ಈ ಥರ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಎಕ್ಸೆಲ್ಲು ನಾನು ತೊಗೊಂಡಿರೋದು. ಡಬಲ್ ಎಕ್ಸೆಲ್ ತೊಗೊಳ್ತಿದ್ದೆ, ತುಂಬ ದಪ್ಪ ಇದೆ, ಡಬಲ್ ಎಕ್ಸೆಲ್ ತೊಗೊಳ್ತಾ ಇದ್ದೆ. ಈಗ ಎಕ್ಸೆಲ್ಗೆ ಬಂದಿದ್ದೀನಿ. ಎಲ್ಲ ಲೂಸ್ ಇದೆ ನೋಡಿ, ಟಕ್ ಇಟ್ಕೊಬೇಕು. ಇದು ಹೊಸ ಡ್ರೆಸ್ಸು ನೋಡಿ.
ಮನಸ್ಸಿಟ್ಟು ಮಾಡಿದ್ರೆ ಎಲ್ಲ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕಂದರೆ ಫಸ್ಟು ಮನ್ಸು ಮಾಡಬೇಕು. ನಾವು ಯಾವುದೇ ಒಂದು ಕೆಲಸ ಆಗಲಿ, ನಾನು ಮಾಡೇ ಮಾಡ್ತೀನಿ, ನಾನು ಹಾಗೇ ಆಗ್ತೀನಿ ಅಂತ ಹೇಳಿ ಮನ್ಸು ಮಾಡಬೇಕು. ನಾನು ಎಂಬತ್ತು ಕೆ ಜಿ, ಎಪ್ಪತ್ತೆಂಟರಿಂದ ಎಂಬತ್ತು ಕೆ ಜಿ ಇದ್ದೋಳು ಅರವತ್ತಾರು ಕೆ ಜಿಗೆ ಬಂದಿದ್ದೀನಿ. ನಾನು ನಾಲ್ಕು ತಿಂಗಳಲ್ಲಿ ನಾನು ಇಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ಏಕ್ದಮ್ ಒಂದೇ ತಿಂಗಳಲ್ಲಿ ವೆಯ್ಟ್ ಲಾಸು ಮಾಡ್ಕೊಳ್ಬಾರ್ದು, ತುಂಬ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಾನು ನಾಲ್ಕು ತಿಂಗಳಲ್ಲಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಇದನ್ನು.
ಮಿನಿಮಮ್ ಅಂದರೆ ಒಂದು ಒಂದು ನಿಮಿಷ ಕೂತ್ಕೊಳ್ತೀನಿ ಅಷ್ಟೇ ವಜ್ರಾಸನದಲ್ಲಿ. ನಾನು ನಿಜವಾಗ್ಲೂ ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಅಣ್ಣ ಅಷ್ಟು ದಪ್ಪ ಇದ್ರು ತುಂಬ ಹೊತ್ತು ಕೂತ್ಕೊಳ್ತಾನೆ, ಏನಿಲ್ಲ ಒಂದು ಇಪ್ಪತ್ತು ನಿಮಿಷ ಕೂತ್ಕೊಳ್ತಾನೆ. ನಾನು ಒಂದು ನಿಮಿಷ ಇದ್ದೋಳು ಇವಾಗ ಕೂತ್ಕೊಂಡು ಕೂತ್ಕೊಂಡು ಅಭ್ಯಾಸ ಮಾಡ್ಕೊಂಡು ಒಂದು ಮೂರು ನಿಮಿಷಕ್ಕೆ ಬಂದಿದ್ದೀನಿ ನಾನು. ಇನ್ನು ನನಗೆ ಹೆಚ್ಚಿಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಕೂತಾಗ ಏನಾಗುತ್ತೆ, ನಮ್ಮದು ಹೊಟ್ಟೆ ಬೊಜ್ಜು ಕರಗುತ್ತೆ. ಸೆಕೆಂಡ್ ಸೆಕೆಂಡು ಹೆಚ್ಚಿಸ್ಕೊಂಡು ಹೋಗಿ ಇದು ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಕಪಾಲಭಾತಿ ಮಾಡಿ. ಅಕಸ್ಮಾತ್ ನಿಮಗೆ ವಜ್ರಾಸನದಲ್ಲಿ ನಮ್ಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಮಂಡಿ ನೋವು, ಕಾಲು ನೋವು ಅಂದವರು ಆರಾಮ ಚಕ್ರಮಟ್ಲಿ ಹಾಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡು ಸ್ಟ್ರೈಟಾಗಿ ಕೂತ್ಕೊಬೇಕು, ಬೆನ್ನು ಉರಿ ಸ್ಟ್ರೈಟ್ ಇರಬೇಕು. ಹಿಂಗೆ ಬಕ್ಕೊಂಡಿರೋದು ಇವೆಲ್ಲ ಮಾಡಬೇಡಿ. ಹೀಗೆ ಕೂತ್ಕೊಂಡು ಒಂದು ಯಾವುದಾದ್ರೂ ಒಂದು ಮುದ್ರೆ ಮಾಡ್ಕೊಂಡು ಒಳಗೆ ಎಳ್ಕೋಬೇಕು, ಉಸಿರನ್ನ ಹೊರಗೆ ಬಿಡಬೇಕು. ಹೊಟ್ಟೆನ ಒಳಗೆ ಎಳ್ಕೋಬೇಕು, ಉಸಿರನ್ನ ಹೊರಗೆ ಬಿಡಬೇಕು. ಇದು ಕಪಾಲಭಾತಿ. ಇದು ಒಂದು ಎಕ್ಸಸೈಸ್ ಆಯಿತು. ಇನ್ನೊಂದು ನೋಡಿ, ಈ ಥರ ಈಗ ಸ್ಟ್ರೈಟಾಗಿ ನಿಂತ್ಕೊಳ್ತೀರಾ. ನಿಂತ್ಕೊಂಡು ಇದೊಂಚೂರು ನೀವು ಲೂಸ್ ಲೂಸ್ ಇರೋ ಪ್ಯಾಂಟ್ ಹಾಕೊಳ್ಳಿ. ನೋಡಿ, ಈ ಥರ ಸ್ಟ್ರೈಟ್ ನಿಂತ್ಕೊಳ್ಬೇಕು. ಸ್ಟ್ರೈಟ್ ನಿಂತ್ಕೊಂಡು ಇದು ಟಚ್ ಆಗಬೇಕು. ನೀವು ಎಷ್ಟು ನಿಮಿಷ ಮಾಡೋಕ್ಕೆ ಸಾಧ್ಯ ಅಷ್ಟು ನಿಮಿಷ ಮಾಡಿ. ನಿಮ್ಮ ಕೈ ಎಲ್ಲಿರುತ್ತೋ ಅಲ್ಲೇ ಇರಬೇಕು, ಕಾಲು ಕೈ ಟಚ್ ಆಗಬೇಕು. ನಮ್ಮ ಕೈನೇ ಹೀಗೆ ಬರಬಾರ್ದು, ಹೀಗೆ ಹೀಗೆ ಹೀಗೆ. ಆಮೇಲೆ ಆದಷ್ಟು ಬಗ್ದೆ ಕಾಲು ಬೆಂಡ್ ಮಾಡಬೇಡಿ. ನೋಡಿ, ಹೀಗೆ ಕಾಲು ಬೆಂಡ್ ಮಾಡಬೇಡಿ. ಫಸ್ಟು ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ಸ್ಟ್ರೈಟಾಗಿ ನಿಂತ್ಕೊಂಡು ಕಾಲು ನೋಡಿ, ಎಲ್ಲೂ ಬೆಂಡಿಲ್ಲ. ಇಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೊತ್ತು ಮಾಡ್ಕೊಳ್ಳಿ. ಇದಾಯಿತು. ಇನ್ನೊಂದು ನಾವು ನೋಡಿ, ಹೀಗೆ ಈಗ ಮಲ್ಕೊಂಡು ನೋಡಿ ಟಚ್ ಮಾಡಬೇಕು. ಹೀಗೆ ಯಾರ ಸಹಾಯನೂ ಇಲ್ಲದೆ ಏನೂ ಇಲ್ಲದೆ ನಾವೇ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿ. ನಿಮಗೆ ಈ ಬೆನ್ನೋವೆಲ್ಲ ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ಇದೊಂದು ಎಕ್ಸಸೈಸ್ ಆಗುತ್ತೆ. ಮತ್ತೆ ಇನ್ನೊಂದು ನೋಡಿ, ಇದಂತೂ ತುಂಬ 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 ಬೆಸ್ಟು. ಏನು ಮಾಡೋಷ್ಟಿಲ್ಲ, ಫುಲ್ಲು ಲಾಸ್ಟ್ಗೆ ಬರಬೇಕು. ನೋಡಿ ಹೀಗೆ ಒಂದು ಇಪ್ಪತ್ತು ನಿಮಿಷ ಮಾಡಿ. ಯಾವುದಾದ್ರೂ ದೇವ್ರದ್ದು ಶ್ಲೋಕ ಹಾಕೊಂಬಿಡಿ, ಯಾವುದಾದ್ರೂ ದೇವ್ರದ್ದು ಶ್ಲೋಕ ಹಾಕೊಂಬಿಡಿ. ಈ ಪಾರ್ಟು ನಮ್ದೇನಿದೆ ಪಾರ್ಟು ಗೋಡೆ ಟಚ್ ಆಗಬೇಕು. ಗೋಡೆ ಟಚ್ ಆಗಿ ಈ ಥರ ನೀವು ಕೈನ ಫುಲ್ಲು ಹೀಗೆ ಮಾಡಿಕೊಂಡು ಯಾವುದಾದ್ರೂ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಯಾವುದಾದ್ರೂ ದೇವ್ರ ಶ್ಲೋಕ ಹಾಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಒಂದು ಇಪ್ಪತ್ತು ನಿಮಿಷ ಈ ಥರ ಇತ್ತು ಅಂದರೆ ಇದೆಲ್ಲ ಕಡಿಮೆ ಆಗುತ್ತೆ ನಿಮಗೆ. ನೋಡಿ, ಇದು ಕಡಿಮೆ ಆಗುತ್ತೆ, ತೊಡೆ ಬೊಜ್ಜು, ಹೊಟ್ಟೆ ಬೊಜ್ಜಂತೂ ಬೇಗ ಕಡಿಮೆ ಆಗುತ್ತೆ ಇದರಲ್ಲಿ. ಆಮೇಲೆ ನಮ್ದು ಹಿಂದೆದ್ದು ಕಡಿಮೆ ಆಗುತ್ತೆ ನೋಡಿ ಈ ಥರ ಇದಾಯಿತು. ಮತ್ತೆ ನಾವು ಮತ್ತೆ ನೋಡಿ ನಾವು ಇದು ಮಾಡ್ತಾರೆ ನೋಡಿ ಈ ಥರ. ನಂಗೆ ಅದೇ ಹೆಸರೆಲ್ಲ ಬರಲ್ಲ, ಇಲ್ಲಿ ಹೇಳ್ಕೊಟ್ಟಿದ್ರು. ಇಷ್ಟು ನಾವು ಮಂಡಿನ ಮಂಡಿ ಫುಲ್ಲು ಕೆಳಗಿರಬಾರ್ದು, ಮೇಲೂ ಇರಬಾರ್ದು. ಈ ಥರ ನಿಮ್ಗೆ ಎಷ್ಟು ನಿಮಿಷ ಸಾಧ್ಯ ಆಗುತ್ತೆ ಅಷ್ಟು ನಿಮಿಷ ಮಾಡಿ ನೋಡಿ ಈ ಥರ. ಮತ್ತೆ ನಾವು ನಾಲ್ಕು ಪ್ರಾಣಿಗಳು ಯಾವುದಾದ್ರೂ ಆನೆ ಒಂದು ಬಿಟ್ಟು ಇನ್ಯಾವ ಪ್ರಾಣಿ ಆದ್ರೂ ದಪ್ಪ ಇದೆಯಾ? ಹಾಂ, ಇದು ಇದು ತೊಡೆ ಎಷ್ಟು ಸಣ್ಣ ಇರುತ್ತೆ. ಹಾಗಾಗಿ ನಾಲ್ಕು ಪ್ರಾಣಿ ಹೇಗೆ ಹೀಗೆ ಮಾಮೂಲಿ ನಾಲ್ಕು ಪ್ರಾಣಿ ಹೇಗಿರುತ್ತೆ ಹಾಗೆ ನಿಂತ್ಕೊಳ್ಳಿ. ನಿಂತ್ಕೊಂಡು ನೋಡಿ ಹೀಗೆ ನಾವು ಈ ಮಂಡಿನ ಟಚ್ ಮಾಡಬಾರ್ದು, ಮಂಡಿ ಟಚ್ ಮಾಡಬಾರ್ದು. ಹೀಗೆ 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 ಫುಲ್ಲು ನೋಡಿ ಈಗ ಹೀಗೆ ಫಸ್ಟು ಹೀಗೆ ನಿಂತ್ಕೊಂಬಿಡಿ. ನಾ ನಾಯಿ ಎಲ್ಲ ಹೇಗಿರುತ್ತೆ ಹಾಗೆ ನಿಂತ್ಕೊಂಡು ಇದನ್ನ ಎತ್ತಬೇಕು, ಮಂಡಿನ ಟಚ್ ಮಾಡಬಾರ್ದು, ಫುಲ್ಲು ಎತ್ತಬಾರ್ದು, ಹೀಗಲ್ಲ, ಹ್ಞೂ ಹೀಗೆ ಫುಲ್ಲು ಸ್ವಲ್ಪ ಎತ್ತಿ ಹೀಗೆ ಹೀಗೆ ಮಾಡಬೇಕು. ಇಷ್ಟು ಮಾಡಿ ಒಂದು ಹತ್ತತ್ತು ನಿಮಿಷ ಮಾಡಿ. ಆಮೇಲೆ ನೀವು ಈಗ ಕೂತ್ಕೊಂಡು ಎದ್ದೇಳೋದು. ನಿಮ್ಗೇನಾದರೂ ಹಿಂಗೆ ನೋಡಿ ಈ ಥರ ಯಾರು ಸಪೋರ್ಟ್ ಇಲ್ಲದೆ ಮಾಡಿ. ನಿಮ್ಗೆ ಹಂಗೂ ಆಗಲಿಲ್ಲ ಅಂದರೆ ಒಂದು ಕಿ ಕಿಟಕಿದು ಸಪೋರ್ಟ್ ಇಟ್ಕೊಳ್ಳಿ. ಕಿಟಕಿ ಸಪೋರ್ಟ್ ಇಟ್ಕೊಂಡು ಈಗ ಮಾಡ್ಬೋದು. ನಾನಿವಾಗ ಇದು ಮನೇಲಿ ಯಾರ ಸಪೋರ್ಟ್ ಇಲ್ಲದೆ, ಯಾರ ಸಹಾಯ ಇಲ್ಲದೆ ನಾವೇ ಮಾಡಿಕೊಂಡು ಕಡಿಮೆ ಮಾಡ್ಕೊಳ್ಳೋಕ್ಕೆ ಈಗ ಎರಡು ಮಿಷಿನ್ ತೋರಿಸ್ತೀನಿ. ಅದ್ರದ್ದು ವೀಡಿಯೋ ಮಾಡಿದ್ದೀನಿ, ಇನ್ನೊಂದು ಸರಿ ನಾನು ಆ ಮಿಷಿನ್ ತೋರಿಸ್ತೀನಿ. ಬೇಕಾದವರು ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ತೊಗೊಳ್ಬೋದು. ಆ ಮಿಷಿನಿಂದ ತುಂಬ ಅನುಕೂಲ ಇದೆ ನಮಗೆ. ಮಿಷಿನ್ ತೊಗೊಳ ನಾನು ತೋರಿಸೋದೆ ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆ ಮಿಷಿನು. ನಿಮಗೆ ಇಲ್ಲ ನಮಗಷ್ಟು ತೊಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ನೀವು ನಾನಿವಾಗ ಹೇಳ್ಕೊಟ್ನಲ್ಲ ಆ ಥರ ಎಕ್ಸಸೈಸ್ ಮಾಡಿ. ನಾನು ಮಿಷಿನ್ ತೋರಿಸ್ತೀನಿ ನೋಡಿ ಇವಾಗ.
ಈ ಮಿಷಿನ್ದು ಎರಡು ಎಕ್ಸಸೈಸ್ ಮಾಡೋ ಮಿಷಿನ್ ಅಂತೇಳಿ ನಾನು ವಿಡಿಯೋ ಮಾಡಿದ್ದೀನಿ. ತುಂಬ ಜನ ತೊಗೊಂಡಿದ್ದಾರೆ, ಸಣ್ಣ ಆಗಿದ್ದಾರೆ ಅಂದ್ಕೊಳ್ತೀನಿ. ಇದನ್ನ ಇವಾಗ ಹೇಗೆ ಅಂತ ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ, ಯಾಕಂದರೆ ಹಳೆ ವಿಡಿಯೋ ಎಲ್ಲ ಯಾರೂ ನೋಡಲ್ಲ. ಹಾಗಾಗಿ ತುಂಬ ಅಂದರೆ ಬೆಸ್ಟ್ ಅಂದರೆ ಬೆಸ್ಟು ನಿಜವಾಗ್ಲೂ. ಜಾಗಿಂಗ್ ಹೋಗಬೇಕು, ಏನದು ಜಿಮ್ಗೆ ಹೋಗಬೇಕು, ಅವೆಲ್ಲ ಏನೂ ಬೇಡ. ತುಂಬ ಅಂದರೆ ತುಂಬ ಬೆಸ್ಟ್ ಇದು. ನಮಗೆ ಕಾಲು ಇಟ್ಕೊಳ್ಳೋಕ್ಕೂ ಮುಳ್ಳು ಮುಳ್ಳು ಥರ ಇದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ತೋರಿಸ್ತೀನಿ ಬನ್ನಿ ಇವಾಗ. ಯಾವುದಾದ್ರೂ ಒಂದು ಕಿಟಕಿ ಇಲ್ಲ ಗೋಡೆ ಏನಾದರೂ ಒಂದು ಸಹಾಯಕ್ಕೆ ಇಟ್ಕೊಳ್ಳಿ. ಈ ಥರ ಆ ಕಾಲು ಯಾವ ರೀತಿ ಇರುತ್ತೆ ಆ ರೀತಿಯೇ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ಥರ. ಈ ಥರ ನಾವು ಮಾಡಿದಾಗ ಏನಾಗುತ್ತೆ ನೋಡಿ, ಇದು ಇದು ಎಲ್ಲ ಕರಗುತ್ತೆ ನಮಗೆ. ನೋಡಿ ಈ ಥರ ಹಿಂಗೆ ತಿರುಗಿಸ್ತೀವಲ್ಲ, ಫುಲ್ಲು ಟರ್ನ್ ಆಗ್ತೀವಿ ನೋಡಿ. ಇದೆಲ್ಲ ಮಾಡಿನೇ ನಾನು ಎಕ್ಸೆಲ್ಲು ಎಲ್ ಸೈಜಿಗೆ ಬಂದಿದ್ದೀನಿ. ಡಬಲ್ ಎಕ್ಸೆಲ್ ಹಾಕ್ಕೊಳ್ತಾ ಇದ್ದೆ. ಫೋಟೋ ನೋಡಿದ್ರಲ್ಲ ನೀವೇನೆ, ಅದು ತುಂಬ ಚೆನ್ನಾಗಿದೆ. ಮತ್ತು ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟವಾಗಿತ್ತು. ನನ್ನ ಮಗಳು ಮನೇಲೂ ಒಂದು ತೊಗೊಂಡಿಟ್ಟಿದ್ದೀನಿ, ನಮ್ಮ ಮನೇಲೂ ನಾನೊಂದು ಇಟ್ಕೊಂಡಿದ್ದೀನಿ. ಫಸ್ಟು ಈಗ ಕೂತ್ಕೊಳ್ಳಿ. ಕೂತ್ಕೊಂಡು ನೋಡಿ ಕಾಲಿಗೆ ಇದು ಸಿಗಿಸ್ಕೊಂಬಿಡಿ. ಈ ಥರ ಸಿಗಿಸ್ಕೊಂಡು ನೋಡಿ ಈಗ ಎಳೆದ್ರೂ ಆಗುತ್ತೆ. ನಾವು ಹೊಟ್ಟೆ ಅವಾಗ ಒಳಗೆ ಎಳ್ಕೊಳ್ಳೋದು ಬಿಡೋದು, ಒಳಗೆ ಎಳ್ಕೊಳ್ಳೋದು ಬಿಡೋದು ಈಗಾಗುತ್ತೆ. ಇಲ್ಲ ನೀವು ನೋಡಿ, ನಾನು ಅವಾಗಲೇ ಒಂದು ಯಾವ ಸಹಾಯ ಇದೆ ನಾವು ಮಲ್ಕೊಂಡು ಎದ್ದಾಳ್ಬೋದು ಅಂದರೆ ಕೆಲವೊಬ್ರಿಗೆ ಆಗಲ್ಲ. ಆವಾಗ ಇದನ್ನು ಇಟ್ಕೊಂಡು ಹೀಗೂ ಮಾಡ್ಬೋದು. ನಮಗೆ ತೋಳು ಕರಗುತ್ತೆ. ಈ ಎಕ್ಸಸೈಸ್ ಮಾಡಿದ್ರೆ ತೋಳು ಕರಗುತ್ತೆ ನೋಡಿ, ಹೀಗೆ ತೋಳು ಕರಗುತ್ತೆ. ಇಲ್ಲ ಅಂದರೆ ನೋಡಿ ಇದೇ ಸಪೋರ್ಟ್ಗಿರುತ್ತೆ ನಮಗೆ. ಮಾಡ್ತೀವಿ ಅಂತ ಫಾಸ್ಟಾಗೆಲ್ಲ ಮಾಡಬೇಡಿ, ನಿಧಾನವಾಗೇ ಮಾಡಿ. ಒಂದೇ ದಿನದಲ್ಲಿ ಯಾವುದೇ ರಿಸಲ್ಟ್ ಸಿಗಲ್ಲ. ನೋಡಿ ನಾವು ಎಷ್ಟು ಥರ ಎಕ್ಸಸೈಸ್ ಆದರೂ ಮಾಡ್ಬೋದು ಇದರಲ್ಲಿ. ನಾನು ಇದೆರಡರ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ತುಂಬ ಅಂದರೆ ತುಂಬ ಬೆಸ್ಟ್ ಇದು.
ನಿಮಗೆ ಹೊಟ್ಟೆ ಬೊಜ್ಜು ಕರಗುತ್ತೆ, ತೋಳು ಕರಗುತ್ತೆ, ತೊಡೆ ಕರಗುತ್ತೆ. ಇಷ್ಟು ಇದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟ ಇದ್ದರೆ ತೊಗೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕಿಂದ ನೀವು ಕ್ಲಿಕ್ ಮಾಡಿ ತೊಗೊಂಡ್ರೆ ನಿಮಗೆ ಕಡಿಮೆ ಬೀಳುತ್ತೆ. ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ದಿರೆ ನಾನು ಇವಾಗ ಇಷ್ಟೊತ್ತು ಹೇಳ್ಕೊಟ್ನಲ್ಲ, ಮನೇಲೇ ಎಕ್ಸಸೈಸ್ ಮಾಡಿಕೊಂಡು ವಾಕಿಂಗ್ ಹೋಗೋಕ್ಕಾಗಲಿಲ್ಲ, ಚಳಿ ಎದ್ದೇಳೋಕ್ಕಾಗಲಿಲ್ಲ, ಚಳಿಗೆ ಬಿಸಿ ಬಿಸಿ ಬಜ್ಜಿ ಬೋಂಡ ತಿಂದು ದಪ್ಪ ಆಗೋದೆ ನಾನು, ಬೇಡವೇ ಬೇಡ ಟೆನ್ಷನು. ಮನೇಲಿದ್ದೀನಿ, ನೀವು ಯಾವ ಟೈಮಲ್ಲಾದರೂ ಮಾಡಿ, ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಮಾಡಿ, ರಾತ್ರಿ ಮಾಡಿ, ಯಾವಾಗಾದರೂ ಮಾಡಿ. ಹ್ಞೂ ಆಮೇಲೆ ನೋಡಿ ಹೀಗೆ ಮಾಡ್ಬೋದು. ಎಕ್ಸಾಂಪಲ್ ಹೇಳ್ತಿರೋದು. ಆಮೇಲೆ ಸ್ಕಿಪ್ಪಿಂಗ್ ಇಲ್ಲ ನಮ್ಮ ಹತ್ರ, ಬೇಡ. ನೋಡಿ ಏನು ಬೇಕಾದರೂ ಮಾಡ್ಬೋದು. ನಾವು ಮಾಡಬೇಕನ್ನೋದು ಮನಸ್ಸಿಡ್ಬೇಕು ಫಸ್ಟು. ನಾವು ಮನಸ್ಸಿಟ್ಕೊಂಡು ಮಾಡ್ತೀವಿ ನಾವು ಅಂತಂದರೆ ಖಂಡಿತ ಏನು ಮಾಡಿದ್ರೂ ಆಗುತ್ತೆ. ನೋಡಿ, ನಾನು ಯಾಕಂದರೆ ಬೆಳಗ್ಗೆ ಮಾಡಿರ್ತೀನಿ, ಪೂರ್ತಿ ಒಂದು ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಟೈಮ್ ಹೇಗಿರುತ್ತೋ ಹಾಗೆ ಮಾಡ್ತೀನಿ. ಎಲ್ಲೂ ಆಚೆ ಹೊರಗಡೆ ಹೋಗೋದಿಲ್ಲ ಅಂದರೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡ್ತೀನಿ. ಎಲ್ಲೂ ಹೋಗೋದಿಲ್ಲ, ಆರಾಮಾಗಿ ಮನೇಲಿ ಇರ್ತೀನಿ ಅಂದರೆ ನಲ್ವತ್ತು ನಿಮಿಷನೇ ಮಾಡ್ತೀನಿ. ಹೊರಗಡೆ ಹೋಗೋದಾದರೆ ಮೂವತ್ತು ನಿಮಿಷ ಮಾಡ್ತೀನಿ. ಹಾಗಾಗಿ ತುಂಬ ಸಣ್ಣ ಆಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ತಲೆನೋವು ಕಡಿಮೆ ಆಗ್ತಿದೆ. ಯಾಕಂದರೆ ತಲೆನೋವು ಬರೋದು ಸ್ಟ್ರೆಸ್ಸಿಂದ, ಆ ಚಿಂತೆಯಿಂದ ನಾವು ಹೊರಗಡೆ ಬರಬೇಕು. ಚಿಂತೆ ಇದ್ದಿದ್ದ ಮನುಷ್ಯ ಇಲ್ಲ ಅಂತಾರೆ ಇರಲಿ. ಆದ್ದರಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.